ಸನ್ಯಾಸವೆಂದರೆ ವೇಷ ಬದಲಿಸುವುದಲ್ಲ, ಹೆಸರು ಬದಲಿಸುವುದು ಅಲ್ಲ, ಮನೆ ಬದಲಾಯಿಸುವುದಲ್ಲ. ಅದು ದೃಷ್ಟಿಯ ಪರಿವರ್ತನೆ. ಅದು ಸ್ವಯಂ ಚಿತ್ತದ ಸಮಗ್ರ ಪರಿವರ್ತನೆಯ ಪರಿಣಾಮ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಶೋರವರ ಮಣ್ಣಿನ ಹಣತೆ ಪುಸ್ತಕದ ಧ್ವನಿ ಪ್ರಸ್ತುತಿಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಯುವಕನೊಬ್ಬನು ಸನ್ಯಾಸಿಯಾಗುವ ತಯಾರಿಕೆ ನಡೆಸುತ್ತಿದ್ದನು. ಎಲ್ಲ ರೀತಿಯ ತಯಾರಿ ಮುಗಿದ ನಂತರ ಬಹಳ ಬೇಗನೆ ಸನ್ಯಾಸವನ್ನು ತೆಗೆದುಕೊಳ್ಳುವವನಿದ್ದನು. ಆತನು ಬಹಳ ಪ್ರಸನ್ನತೆಯಿಂದ ಇದ್ದನು. ಏಕೆಂದರೆ ಆತನ ಸಿದ್ಧತೆಗಳೆಲ್ಲವೂ ಹೆಚ್ಚು ಕಡಿಮೆ ಪೂರ್ತಿಯಾಗುತ್ತಾ ಬಂದಿದ್ದವು. ಆತನ ಮಾತುಗಳನ್ನು ಕೇಳಿ ನಾನು ನಗಲಾರಂಭಿಸಿದೆ. ನಾನು ಹೇಳಿದೆ, ಸಾಂಸಾರಿಕ ಸಿದ್ಧತೆಗಳನ್ನು ಮಾಡುವುದನ್ನು ನಾನು ಕೇಳಿದ್ದೆ. ಈ ಸನ್ಯಾಸಕ್ಕೆ ಸಿದ್ಧತೆ ಎಂದರೇನು? ಸನ್ಯಾಸಕ್ಕೂ ಯಾವುದಾದರೂ ಸಿದ್ಧತೆ ಯೋಜನೆಗಳನ್ನು ಹಾಕಬೇಕೇನು? ಮತ್ತು ಈ ಮಾದರಿಯ ಯೋಜಿತ ಸನ್ಯಾಸವು ಸನ್ಯಾಸವಾಗುವುದೇನು? ಅದು ಸಹ ಸಂಸಾರಿ ಮನುಷ್ಯನ ವಿಸ್ತಾರವೇ ಅಲ್ಲವೇನು? ಸಂಸಾರ ಮತ್ತು ಸನ್ಯಾಸ ಒಂದೇ ಮನಸ್ಸಿನ ಆಯಾಮವಲ್ಲವೇನು? ಸಾಂಸಾರಿಕ ಮನಸ್ಸು ಸನ್ಯಾಸಿಯಾಗಲು ಸಾಧ್ಯವಿಲ್ಲ. ಸಂಸಾರದಿಂದ ಸನ್ಯಾಸದೆಡೆಗೆ ಪರಿವರ್ತನೆ ಮೂಲತಃ ಚಿತ್ತದೊಳಗಿನ ಕ್ರಾಂತಿಯೇ ಹೊರತು ಬೇರೇನಲ್ಲ. ಸನ್ಯಾಸವೆಂದರೆ ವೇಷ ಬದಲಿಸುವುದಲ್ಲ, ಹೆಸರು ಬದಲಿಸುವುದು ಅಲ್ಲ, ಮನೆ ಬದಲಾಯಿಸುವುದಲ್ಲ. ಅದು ದೃಷ್ಟಿಯ ಪರಿವರ್ತನೆ. ಅದು ಸ್ವಯಂ ಚಿತ್ತದ ಸಮಗ್ರ ಪರಿವರ್ತನೆಯ ಪರಿಣಾಮ. ಆ ಕ್ರಾಂತಿಗಾಗಿ ವಿಚಾರಗಳ ಸರಮಾಲೆಯು ಕೆಲಸಕ್ಕೆ ಬಾರದು.
ಆ ವಿಚಾರಗಳು ಸಂಸಾರದಲ್ಲಿ ಸಫಲತೆಯನ್ನು ಕೊಡಬಹುದು. ಕನಸಿನ ಗೋಪುರಗಳು ಎಚ್ಚರದಿಂದಿದ್ದಾಗ ಹೇಗೆ ಕೆಲಸಕ್ಕೆ ಬಾರವೋ ಹಾಗೆಯೇ ಸಾಂಸಾರಿಕ ಸತ್ಯಗಳು ಸನ್ಯಾಸದಲ್ಲಿ ಸತ್ಯವಾಗಿ ಉಳಿಯದು. ಸನ್ಯಾಸವು ಸಂಸಾರವೆಂಬ ಸ್ವಪ್ನದಿಂದ ಎಚ್ಚೆತ್ತಿರುವುದೇ ಸರಿ. ನಾನು ಕ್ಷಣ ನಿಂತು ಆ ಯುವಕನನ್ನು ನೋಡಿದೆ. ಆತ ಸ್ವಲ್ಪ ದುಃಖಿತನಾದಂತೆ ಕಂಡ. ಬಹುಶಃ ಆತನ ತಯಾರಿಗೆ ನಾನೊಂದು ಪೆಟ್ಟು ಕೊಟ್ಟಿರಬಹುದು. ಆತನು ಹೀಗಾಗಬಹುದೆಂಬ ಕಲ್ಪನೆಯಿಂದ ನನ್ನಲ್ಲಿಗೆ ಬಂದಿರಲಾರ. ಏನೂ ಹೇಳದೆ ಆತ ಹೊರಟು ನಿಂತಾಗ ನಾನು ಆತನಿಗೆ ಹೇಳಿದೆ, ಕೇಳು, ಒಂದು ಕಥೆಯನ್ನು ಕೇಳು. ಅಜಾರ್ ಕೈವಾನ್ ಎಂಬ ಸಂತನೊಬ್ಬನಿದ್ದನು. ನಡುರಾತ್ರಿಯಲ್ಲಿ ಓರ್ವನು ಆತನ ಬಳಿಗೆ ಬಂದು ಹೇಳಿದ, ಹಜರತ್, ಜಗತ್ತಿನ ಎಲ್ಲ ಮೋಜುಗಳನ್ನು ಬಿಟ್ಟು ಬಿಡುತ್ತೇನೆಂದು ನಾನು ಪ್ರಮಾಣ ಮಾಡಿದ್ದೇನೆ. ಸಂಸಾರದ ಬಂಧನವನ್ನು ಕಳೆದುಕೊಳ್ಳಲು ನಾನು ನಿಶ್ಚಯಿಸಿಬಿಟ್ಟಿದ್ದೇನೆ. ನಾನಾಗಿದ್ದರೆ ಆತನಿಗೆ ಹೇಳುತ್ತಿದ್ದೆ, ಹುಚ್ಚ, ಯಾರು ಪ್ರಮಾಣ ಮಾಡುತ್ತಾರೋ ಅವರು ಎಂದಿಗೂ ಬಿಡುವುದೇ ಇಲ್ಲ. ಅಕಸ್ಮಾತ್ತಾಗಿ ಬಿಟ್ಟರೂ ಆ ಬಿಡುವುದನ್ನೇ ಹಿಡಿದುಕೊಂಡಿರುತ್ತಾರೆ. ತ್ಯಾಗವು ಅಜ್ಞಾನಿಯ ಚಿತ್ತದ ಸಂಕಲ್ಪವಲ್ಲ, ಅದು ಜ್ಞಾನದ ಸಹಜ ನೆರಳು. ಆದರೆ ನಾನು ಅಲ್ಲಿರಲಿಲ್ಲ, ಇದ್ದದ್ದು ಕೈವಾನ್. ಅವರು ಆ ವ್ಯಕ್ತಿಗೆ ಹೇಳಿದರು, ನೀನು ಸರಿಯಾಗಿಯೇ ಯೋಚಿಸಿರುವೆ. ಆ ವ್ಯಕ್ತಿ ಪ್ರಸನ್ನನಾಗಿ ಹಿಂದಿರುಗಿದ. ಕೆಲವು ದಿನಗಳ ನಂತರ ಬಂದು ಹೇಳಿದ, ನಾನು ಈಗ ಸನ್ಯಾಸದ ಪೋಷಾಕು ಹಾಗೂ ದಂಡವೊಂದರ ತಯಾರಿಯಲ್ಲಿದ್ದೇನೆ. ಎಲ್ಲ ವಸ್ತುಗಳು ಸಿದ್ಧವಾದೊಡನೆಯೇ ನಾನು ಫಕೀರನಾಗಿ ಬಿಡುತ್ತೇನೆ. ಆದರೆ ಈ ಬಾರಿ ಕೈವಾನರಿಗೂ ಸಹ ನೀನು ಸರಿಯಾಗಿಯೇ ಯೋಚಿಸಿರುವೆ ಎಂದು ಹೇಳಲು ಆಗಲಿಲ್ಲ. ಅವರು ಹೇಳಿದರು, ಮಿತ್ರ, ಎಲ್ಲವನ್ನೂ ಬಿಡಲೆಂದೇ ಫಕೀರರಾಗುತ್ತಾರೆ. ಆದರೆ ನೀನು ವಸ್ತುಗಳನ್ನು ಕೂಡಿಸುವುದರಲ್ಲಿಯೇ ಇನ್ನೂ ತಲೆಕೆಡಿಸಿಕೊಳ್ಳುತ್ತಿರುವೆ. ಹೋಗು, ನಿನ್ನ ಪ್ರಪಂಚಕ್ಕೆ ಹಿಂದಿರುಗು. ಫಕೀರನಾಗುವ ಅರ್ಹತೆಯು ನಿನಗಿನ್ನೂ ಬಂದಿಲ್ಲ. ಧನ್ಯವಾದ.
ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.